ಏನು ಹಲೋ, ಹಳ್ಳಿ ಬದುಕಿಗೆ ನಮಸ್ಕಾರ. ನಾನಿವತ್ತು ಬದನೆಕಾಯಿ ಬಾಜಿ ಮಾಡ್ತಾಯಿದ್ದೀನಿ. ಸುಟ್ಟು ಬದನೆ ಸುಟ್ಕೊಂಡಿದ್ದೀನಿ ಬದನೆಕಾಯಿನ, ಟೊಮೆಟೊ ಎರಡು ಬೇಯಿಸ್ಕೊಂಡಿದ್ದೀನಿ, ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಹಸಿಮೆಣ್ಸಿಕಾಯಿ ಸುಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ಎಣ್ಣೆ, ಉಪ್ಪು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇವಾಗ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿಕೊಂಡು ಈ ಥರ ರೊಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೊಟ್ಟಿ ಜೊತೆಗೆ ಆ ಬದನೆಕಾಯಿ ಬಾಜಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ಈ ಥರ ರೆಡಿ ಆಯಿತು. ಮಿಕ್ಸ್ ಮಾಡಿದ್ರೆ ಆಯ್ತದು, ಮತ್ತೇನಿಲ್ಲ, ಎಲ್ಲ ಹಾಕಿಟ್ಕೊಂಡಿದ್ದೆ. ಮಿಕ್ಸ್ ಮಾಡಿ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಈ ಅಕ್ಕಿ ರೊಟ್ಟಿ ಜೊತೆಗೆ ಬದನೆಕಾಯಿ ಬಾಜಿ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ತಿಂದ್ಬಿಟ್ಟು ಇನ್ನು ಇವತ್ತಿನ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಆಯಿತು. ನೋಡಿ, ಈ ಥರ ಕೆಲಸ ಸ್ಟಾರ್ಟ್ ಆಯಿತು ನಂದು. ನಮ್ಮ ಹತ್ರ ಈ ಥರ ಹಲ್ಕು ಇರ್ತದೆ. ಹಲ್ಕು ಅಂತಂದರೆ ದರಕ್ಲು ಎಳೆಯೋಕ್ಕೆ ಅಂತ ತಂದ್ಕೊಂಡಿರ್ತಾರೆ. ದರಕು ಮಾತ್ರ ಅಲ್ಲ, ತುಂಬ ಕೆಲಸಗಳಿಗೆ ಬರ್ತದೆ ಈ ಹಲ್ಕು ಅಂತ. ನೋಡಿ, ಇದು ಚಾಲಿ ಹಣ್ಣಡಿಕೆ ಎಲ್ಲ ಕೊನೆ ಕೊನೆ ಹಾಗೆ ಇತ್ತು, ಅದನ್ನೇ ಇದರಲ್ಲಿ ಉದುರ್ಸೋಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಬಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಅಂತಂದರೆ ತುಂಬ ಈಸಿ ಅಂತ ಅನ್ನಿಸ್ತು ನನಗೆ. ನಾವು ಅವತ್ತೆಲ್ಲ ನೆಲಕ್ಕೆ ಬಡಿತಾ ಇದ್ವಿ, ಅದಕ್ಕಿಂತ ಇದೊಂಥರ ಐಡಿಯಾ ಚೆನ್ನಾಗಿತ್ತು. ಇದು ಒಂದೆರಡು ಸರಿ ಹಿಂಗೆ ಮಾಡಿ ನೋಡಿದೆ, ಒಂಥರ ತುಂಬ ಚೆನ್ನಾಗಿತ್ತು, ತುಂಬ ಈಸಿಯಾಗಿ ಬರ್ತಾಯಿದೆ ಅಂತ ಅನ್ನಿಸ್ತು. ಹಾಗಾಗಿ ಅದರಲ್ಲೇ ಬಡಿತಾಯಿದ್ದೀನಿ. ಇದನ್ನೆಲ್ಲ ಬಡ್ದು ಇವತ್ತೆಲ್ಲ ಫುಲ್ ಫಿನಿಶ್ ಮಾಡಬೇಕು. ಇವತ್ತು ಕೆಲಸ ಇಟ್ಕೊಳ್ಳೋಂಗೆ ಇಲ್ಲ. ಅಡಿಕೆ ಬಡಿದು ಒಣಗ್ಸಾಕ್ಬಿಟ್ರೆ ಇನ್ನು ಮುಗೀತು. ಇದೊಂದು ಅಡಿಕೆ ಕೆಲಸ ಎಲ್ಲ ಮುಗ್ದುಬಿಡ್ತದೆ. ಒಣಗೆ ಒಣಗ ಒಣಗ್ಸೋ ಕೆಲಸ ಮುಗೀತು, ಇನ್ನು ತುಂಬ್ಕೊಂಡ್ರೆ ಆಯಿತು. ಅಂದರೆ ಅವಾಗವಾಗ ಮತ್ತೆ ಹೀಗೆ ಕೈ ಆಡ್ತಾನೇ ಇರಬೇಕು, ಕೈಯಾಗಾಗಲಿ ಹಲ್ಕಲ್ಲಾಗಲಿ. ಈ ಥರ ಒಂದೇ ಸೈಡು ಅಡಿಕೆ ಮೇ ಒಣಗಿಬಿಟ್ರೆ ಆಮೇಲೆ ಇದು ಮಾಡೋಕ್ಕೆ ಸರಿ ಆಗಲ್ಲ, ಸುಲಿಯೋಕ್ಕೆ ಸರಿ ಆಗಲ್ಲ, ಒಂದು ಕಡೆ ಹಿಡ್ಕೊಬಿಡ್ತದೆ ಸಿಪ್ಪೆ. ನೋಡಿ, ಇದೇ ಹಲ್ಕಲ್ಲಿ ಈ ಥರ ಎಳೆಯೋದಕ್ಕೂ ಚೆನ್ನಾಗಾಗತ್ತೆ. ಈ ಥರ ಎಳ್ಕೊಂಡು ಒಣಗ್ಸೋದಕ್ಕೆಲ್ಲ ಗುಡ್ಡೆ ಗುಡ್ಡೆ ಇರುವಂಥ ಯಾವುದೇ ವಸ್ತುಗಳನ್ನಾದ್ರೂ ಇದರಲ್ಲಿ ಎಳೆಯೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ಅದು ಆ ಕೆಲಸ ಮುಗ್ದಾದ ತಕ್ಷಣ ಇದು ನಮ್ಮದು ಈ ಟಾರ್ಪಲ್ ತುಂಬ ದಿವಸದಿಂದ ಬೇಯಿಸಿದ ಅಡಿಕೆ ಒಣಗ್ಸೋಕ್ಕೆ ಅಂತ ತಂದ್ಕೊಂಡಿದ್ದಾಗಿತ್ತು, ಬಿಸಿಲಲ್ಲಿತ್ತು. ಈಗ ಅಡಿಕೆ ತೆಗೆದ್ರೂ ಟಾರ್ಪಲ್ ತೆಗ್ದಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಟಾರ್ಪಲೆಲ್ಲ ನೀಟಾಗಿ ಮಡಚಿ ಎತ್ಕೊಂಡು ಹೋಗೋಣ ಅಂತ ಮಡಚಿಟ್ಕೊಂಡೆ. ಅಲ್ಲಿ ಸ್ವಲ್ಪ ಅಡಿಕೆ ಎಲ್ಲ ಬಡ್ದಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಈ ಕಡೆ ಜಾಗ ಜಾಸ್ತಿ ಮಾಡಬೇಕು. ಅದಕ್ಕೋಸ್ಕರ ಈ ಟಾರ್ಪಲ್ ತೆಗೆದ್ಬಿಟ್ಟು ಅಲ್ಲಿ ಸ್ವಲ್ಪ ಸುಮಾರಾಗಿ ಮುಕ್ಕಾಲು ಭಾಗ ಒಣಗಿರೋವಂಥ ಚಾಲಿ ಇದೆ ಅದರಲ್ಲಿ, ಅದನ್ನು ಸ್ವಲ್ಪ ಈ ಕಡೆ ಹಾಕೊಂಡ್ರೆ ಆ ಚಾಲಿ ಇದೆಯಲ್ಲ, ಆ ಜಾಗದಲ್ಲಿ ನಾನು ಆ ಕೆಂಪು ಅಡಿಕೆನ, ಹಸಿರು ಅಡಿಕೆ ಏನೇ ಹಣ್ಣಡಿಕೆ ಇದೆ, ಅದನ್ನು ಸ್ವಲ್ಪ ಈ ಕಡೆ ಒಣಗ್ಸೋದಕ್ಕೆ ಈ ಜಾಗ ಆಗ್ತದೆ ಅಂದ್ಬಿಟ್ಟು ಇದನ್ನು ಈ ಕಡೆ ಹಾಕಿ ಹಾಡ್ತಾಯಿದ್ದೀನಿ.
ಟಾರ್ಪಲೆಲ್ಲ ಅಲ್ಲಲ್ಲೇ ಬಿದ್ದಿದೆ ನಮ್ಮದು, ಕಣದಲ್ಲೆಲ್ಲ ಕ್ಲೀನ್ ಆಗಿಲ್ಲ. ಇಲ್ಲಿ ಬಡ್ದಿರೋ ಕೊನುಗ್ಲೆ ಅಡಿಕೆ ಕೊನಕ್ಲು ಸಹ ಹಾಗೆ ಇದೆ, ಅಲ್ಲೆಲ್ಲ ಬದಿಗೆ ಒತ್ತಿಡಿದ್ವಿ ಮರದ ಕೆಳಗಡೆ ಎಲ್ಲ. ನೋಡಿ, ಅದು ನನಗೆ ಆ ಟಾರ್ಪಲ್ ಎಳ್ದಿದ್ರಿಂದ ಇದನ್ನು ಸ್ವಲ್ಪ ಜಾಗ ಆಯಿತು ನನಗೆ ಹಣ್ಣು ಅಡಿಕೆ ಎಲ್ಲ ಈ ಕಡೆ ಎಳ್ಕೊಳ್ಳೋದಕ್ಕೆ. ಅದು ಎಷ್ಟು ತೆಳುವಾಗಿ ನಾವು ಒಣಗಿಸ್ತೀವಿ ಅಷ್ಟು ನೀಟಾಗಿ ಬ್ಯಾ ಅದು ಒಣಗ್ತದೆ, ಬೇಗ ಒಣಗ್ತದೆ ಅಂತ ಅಷ್ಟೇ. ಇವಾಗ ಇದನ್ನು ಎಳ್ದಿದ್ದೀನಲ್ಲ, ಹರಡಿ ನೀಟಾಗಿ ಹರಡಿಬಿಟ್ಟು ಈ ಕಡೆ ಒಂದು ಸೈಡಿಗೆ ಇರ್ತದೆ ಇದೀಗ. ನೀಟಾಗಿ ಕೈ ಆಡ್ತಾಯಿದ್ದೀನಿ. ಆ ಟಾರ್ಪಲೆಲ್ಲ ಅಲ್ಲಲ್ಲಲ್ಲೇ ಬಿದ್ದಿದೆ, ಅದನ್ನೆಲ್ಲ ಎತ್ಕೊಂಡು ಹೋಗ್ತಾ ಸುಮ್ಮನೆ ಬಿಸಿಲಲ್ಲೆಲ್ಲ ಸುಟ್ಟು ಹಾಳಾಗಿ ಹೋಗ್ತವೆ ಇವೆಲ್ಲ ಚೀಲಗಳೆಲ್ಲ ಬೇಕಾಗ್ತವೆ ನೆಕ್ಸ್ಟ್ ಚಾಲಿ ತುಂಬೋದಕ್ಕೆ. ಇದು ಸ್ವಲ್ಪ ಬಣ್ಣ ಹಾಕೋದು, ಒಂದು ಸ್ವಲ್ಪ ಅಡಿಕೆ ಇತ್ತು, ಬಣ್ಣ ಬಣ್ಣ ಹಾಕಬೇಕಿತ್ತು, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಬಣ್ಣ ಹಾಕ್ತಾಯಿದ್ದೆ. ಇದು ನೋಡಿ ಅಡಿಕೆ ಚೊಗುರಿದು ಬೇಯಿಸಿ ಇರ್ತದಲ್ಲ ಅದ್ರ ನೀರು, ಅದನ್ನು ಹಾಕಿ ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಆಮೇಲೆ ಒಣಗಾಕ್ಬಿಟ್ರೆ ಚೆನ್ನಾಗಾಗ್ತದೆ ಇದು ಅಡಿಕೆ, ನೋಡೋದಕ್ಕೊಂಥರ ಚೆನ್ನಾಗಿ ಕಾಣಿಸ್ತದೆ ಅಂತ ಈ ಥರ ಮಾಡೋದು. ಈ ಥರ ನೀರು ಹಾಕಿ ನೆನೆಯೋ ಥರ, ಅದು ಫುಲ್ ನೆನೆಯೋ ಥರ ಸ್ವಲ್ಪ ಹಾಕಬೇಕು. ದಪ್ಪ ಬಣ್ಣ ಹಾಕಿದ್ರೆ ಚೆನ್ನಾಗಿರಲ್ಲ, ಅದು ತೆಳುವಾಗಿರೋದೇ ಹಾಕಬೇಕು. ಅದೆಲ್ಲ ಮುಗಿಸ್ಬಿಟ್ಟು ಸಾಯಂಕಾಲ ಆಗೋಯ್ತು ನನ್ನ ಮನೆ ಕಡೆ ಬರೋಷ್ಟೊತ್ತಿಗೆ, ಆಲ್ಮೋಸ್ಟ್ ಕತ್ಲಾಗಕ್ಕಾಗಿದೆ. ಬಟ್ಟೆ ಎಲ್ಲ ಒಣಗಿಸ್ಕೊಳ್ಳೋಣ ಅಂತ ಬಟ್ಟೆ ಒಣಗಿಸ್ತಾ ಇದ್ದೆ. ಹೆಣ್ಮಕ್ಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಕೆಲಸ ಕೆಲಸ ಕೆಲಸ. ಹಳ್ಳಿಗಳಲ್ಲಿ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಹೊಲದಲ್ಲಿ, ತೋಟದಲ್ಲಿ ಮತ್ತು ಮನೆ ಮನೆಯಲ್ಲಿ ಕೆಲಸಗಳು ಅದು ಎರಡನ್ನೂ ಮುಗಿಸಿ ಎರಡನ್ನೂ ಮುಗಿಸೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ ಹೆಣ್ಮಕ್ಳಿಗೆ. ಆದರೆ ಏನು ಮಾಡೋಂಗೂ ಇಲ್ಲ. ಹಳ್ಳೀಲಿ ಅಂಥದ್ದೇನು ತುಂಬ ಗ್ರ್ಯಾಂಡಾಗಿ ಇರೋಕ್ಕಾಗಲ್ಲ, ಸಿಂಪಲ್ಲಾಗಿ ಹೊಟ್ಟೆಗೆ ಬಟ್ಟೆಗೇನು ಕಡಿಮೆ ಇರೋಲ್ಲ. ಮತ್ತು ಒಂಥರ ನೆಮ್ಮದಿ ಇರುತ್ತೆ. ಒಳ ಹೊರಗಡೆ ನ್ಯಾಚ್ ನೇಚರ್ ಜೊತೆ ಕೆಲಸ ಮಾಡಿ ಬಂದು ಮನೆ ಒಳಗಡೆ ಮತ್ತು ಮನೆಗೆ ಬಂದು ಆರಾಮಾಗಿ ಒಂದು ಊಟ ಮಾಡಿ, ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಮಲಗೋದೆಲ್ಲ ಒಂಥರ ಚೆನ್ನಾಗಿರುತ್ತೆ, ನೆಮ್ಮದಿ ಇರುತ್ತೆ. ದುಡ್ಡು ಅಷ್ಟೊಂದು ಇಲ್ಲ ಆದರೂ ಕೂಡ ನಾವು ಅಂದ್ಕೊಂಡಂಗೆ ಬಿಂದಾಸಾಗಿ ಬದುಕೋಕ್ಕಾಗಿಲ್ಲ ಅಂದ್ರೂ ನೆಮ್ಮದಿ ಇರುತ್ತೆ ಹಳ್ಳೀಲಿ. ನೋಡಿ, ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸನೇ ಮುಗಿಯಲ್ಲ. ಸಾಯಂಕಾಲ ರಾತ್ರಿ ಆದ್ರೂ ಮತ್ತೆ ಇದೆಲ್ಲ ಬಟ್ಟೆ ಎಲ್ಲ ಒಣಗಾಕಿ ಅದಾದಮೇಲೆ ಮತ್ತೆ ಹಂಗೆ ಟೀ ಮಾಡಿ ಅವರಿಗೆಲ್ಲ ಟೀ ಮಾಡಿಕೊಂಡು ಟೀ ಮಾಡಿ ಕುಡಿದು ಮತ್ತು ಹಂಗೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಡುಗೆ ಸ್ಟಾರ್ಟ್ ಮಾಡಿ ಅಡುಗೆ ಮಾಡಿ ಮತ್ತೆ ಊಟ ಮಾಡಿ ಮಲಗೋಷ್ಟೊತ್ತಿಗೆ ಹತ್ತು ಗಂಟೆ ಆಗಿಬಿಡುತ್ತೆ ನಮಗೆ. ತುಂಬ ಬೇಗ ಮಲಗಬೇಕು ನಾವು, ಎಲ್ಲ ಕೆಲಸ ಮುಗಿಸ್ಕೊಂಡು ಅಂತ ಅಂದ್ಕೊಂಡ್ರೂ ಆಗಲ್ಲ. ಮತ್ತು ಟಿ ವಿ ನೋಡೋಕ್ಕೂ ಅಷ್ಟೊಂದು ಟೈಮ್ ಸಿಗಲ್ಲ. ಆದರೂ ಇಷ್ಟು ದಿವಸ ಬಿಗ್ ಬಾಸ್ ಇತ್ತು, ನೋಡ್ತಾಯಿದ್ವಿ. ಇನ್ಮೇಲಿಂದ ಟಿ ವಿ ನೋಡಬಾರ್ದು ಮಕ್ಕಳೆಲ್ಲ, ಮಕ್ಕಳಿಗೆಲ್ಲ ಇನ್ನು ಪರೀಕ್ಷೆ ಬಂತು.